ಅಂದರೆ bharat ದೇಶದಲ್ಲಿ ಹುಟ್ಟಿ ಬೆಳೆದ ಎಲ್ಲ ಮತಪಂಥಗಳಲ್ಲೂ ಕೂಡ ಈ ಧರ್ಮ ಪ್ರಜ್ಞೆ ಇದೆ. ಮಾತೃದೇವೋಭವ, ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೀವಿ ತಾಯಿ ತಂದೆಯರಿಗೆ. ನಾವು ಮಾಡೋದು ವಸ್ತುತಃ ಪರಮಾತ್ಮನಿಗೆ.
ಹ್ಮ್ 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 ಹ್ಮ್
ಪರಮಾತ್ಮ ಕಾಣಿಸ್ತಾ ಇಲ್ವಲ್ಲ, ಈ ತಾಯಿ ತಂದೆ ಮೂಲಕ ಅವನು ನಮ್ಗೆ ಅನುಗ್ರಹ ಮಾಡಿದ್ದಾನೆ, ಅದಕ್ಕೆ ಇವ್ರ ಮೂಲಕನೇ ಅವನಿಗೆ ನಾವು ವಾಪಸ್ ಕೊಡ್ತೀವಿ.
ಕರೆಕ್ಟ್.
ಹಾಗೆ ಗುರುಗಳ ಮೂಲಕ ಆ ಪರಮಾತ್ಮನೇ ವಿದ್ಯೆ ಕೊಟ್ಟಿದ್ದಾನೆ, ಆ ಪರಮಾತ್ಮನಿಗೆ ನಾನು ಗುರುಗಳ ಮೂಲಕನೇ ನಮಸ್ಕಾರ ಸಲ್ಲಿಸ್ತೀನಿ.
ಹ್ಮ್ ಹ್ಮ್
ಹಾಗೆ ಅತಿಥಿ ಅನ್ನೋನು ನನಗೆ ಸೇವೆ ಮಾಡೋದಕ್ಕೆ, ನಾನು ನನ್ನ ಋಣಗಳನ್ನು ತೀರಿಸ್ಕೊಳ್ಳೋದಕ್ಕೆ, ಯಾರ್ಯಾರ ಹತ್ರ ಏನೇನು ಸೇವೆ ಪಡೆದಿರ್ತೀವಿ, ಫೇವರ್ಸ್ ಪಡೆದಿರ್ತೀವಿ, ನಾನು ಋಣ ತೀರ್ಸೋದಕ್ಕೆ, ಸಮಾಜಕ್ಕೆ ಕೊಡೋದಕ್ಕೆ, ಕೊಟ್ಟು ನಾನು ಸುಸಂಸ್ಕೃತನಾಗೋದಕ್ಕೆ, ನನ್ನ ಅಹಂಕಾರವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನನ್ನ ತ್ಯಾಗ, ನನ್ನ ಯೋಗ, ನನ್ನ ಔದಾರ್ಯ ಬೆಳೆಯೋದಕ್ಕೆ ಈತ ಒಂದು ನಿಮಿತ್ತ ಆದ್ನಲ್ಲ.
ಹ್ಮ್ ಹ್ಮ್
ಯಾರು ನಮ್ಮ ಮನೆಗೆ ಬರ್ತಿದ್ರೆ ನಾವು ಸೇವೆ ಹೆಂಗೆ ಮಾಡೋದು, ಆತಿಥ್ಯ ಹೆಂಗೆ ಕೊಡೋದು, ಹುಡುಕಿ ಕೊಡಬೇಕು.
ಕರೆಕ್ಟ್.
ನಮ್ಮ ಮನೇಲೇ ನಾನು ನೋಡ್ತೀನಿ, ನಮ್ಮ ತಾಯಿ 81 ವರ್ಷ ಅವ್ರಿಗೆ, ಅವ್ರ ಜೀವನವೆಲ್ಲ ದೊಡ್ಡ ಮನೆತನ, ಹಿರಿಯ ಸೊಸೆ, ಜೀವನವೆಲ್ಲ ಅವರು ಅಡುಗೆ ಮಾಡೋದು, ಹಾಕೋದು, ಆತಿಥ್ಯ ಮಾಡೋದು ಅವ್ರ life style, it's a part of their life style.
ಹ್ಮ್
ಈಗ ವಯಸ್ಸಾಗೋಗಿದೆ, ಅಷ್ಟೊಂದು ಕೈಲಾಗಲ್ಲ. ಆದರೂ ಒಂದು 4-6 ದಿನ ಆದಮೇಲೆ ನಾವು ಯಾರೂ ಬಂದೇ ಇಲ್ವಲ್ಲ, ನಾವೇ ತಿಂತಾ ಇದ್ದೀವಲ್ವ, ಯಾರೂ ಬಂದೇ ಇಲ್ವಲ್ಲ ಅಂತ ದುಃಖ ಪಡ್ತಾರೆ.
ಆ ಆ
ನಾನು ನಿನ್ನ ಕೈಲಾಗೋಲ್ಲ, ಅಷ್ಟೊಂದು ಹಚ್ಕೋಬೇಡ, ಯಾಕೆ ನಾನು ಒಂದು ಸಲ ಬ್ಯುಸಿ ಇರ್ತೀನಿ, ಪ್ರತಿ ಸಲ ಹೆಲ್ಪ್ ಮಾಡಲಿಕ್ಕೆ ಆಗೋದಿಲ್ಲ, ಏನೋ ಕ್ಲಾಸ್ ಇರುತ್ತೆ, ಮತ್ತೊಂದಿರುತ್ತೆ.
ಹಾ
ಅತಿಥಿಗಳು ಬಂದಾಗ ಅವರೊಬ್ರಿಗೆ ಮಾಡಲಿಕ್ಕಾಗಲ್ಲ, ಕೆಲಸ ಆಗುತ್ತೆ, ಇವತ್ತು ಬೇಡ ನಾಳೆ ಬೇಡ ಅಂತ ನಾನು ಪೋಸ್ಟ್ಪೋನ್ ಮಾಡ್ತೀನಿ. ಅವ್ರು ತಡೆಯೋಕ್ಕೆ ಆಗಲ್ಲ, ತುಂಬ ಗಿಲ್ಟಿ ಫೀಲಿಂಗ್ ಅವ್ರಿಗೆ.
ಓಹೋ
ಎಲ್ಲ ಮಾಡಿ ಮುಗಿಸಿ ಬೇಕಾದಷ್ಟು ಮಾಡಿದ್ದಾರೆ.
ಹಾಂ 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 ಹಾಂ.
ಒಂದೊಂದು ದಿನ 50 ಜನಕ್ಕೆ ಹಾಗೆಲ್ಲ ಅಡುಗೆ ಮಾಡಿ ಅಭ್ಯಾಸ ಅವ್ರಿಗೆ.
ಓ
ಆದರೂ ಕೂಡ ಯಾರಿಗೂ ಏನೂ ಕೊಟ್ಟಿಲ್ಲ. ಅಯ್ಯೋ ಪಾಪ ಅವ್ರು ಯಾರಿಗೂ ಹುಷಾರಿಲ್ವಂತೆ, ಅವ್ರಿಗೆ ತಿಳಿ ಸಾರು ಮಾಡ್ಕೊಂಡು ಹೋಗಿ ಕೊಡ್ಬೋದಾಗಿತ್ತು, ಅವ್ರಿಗೆ ರವಿ ಕಂಜಿ ಮಾಡಿ ತೊಗೊಂಡು ಹೋಗ್ಬೋದಾಗಿತ್ತು ಅನ್ನಿಸ್ತಾನೆ ಇರುತ್ತೆ ಅವ್ರಿಗೆ.
ಓಹೋ ಅಲ್ವಾ?
ಅಂದರೆ ಸಂಸ್ಕಾರ ಹೆಂಗಿದೆ ನೋಡಿ. ನನಗೆ ವಯಸ್ಸಾಯಿತು, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ಇಲ್ಲ.
ಕರೆಕ್ಟ್. ಹ್ಮ್ ಹ್ಮ್.
ಅವ್ರು ಯಾರು ಮನೆಗೆ ಮದುವೆ ಕರೆಯೋಕೆ ಬಂದಾಗ ಹೋಗೋಕ್ಕಾಗಲ್ಲ, ಎಲ್ಲ ಕಡೆ ಅಷ್ಟೊಂದು ಕೈಲಾಗಲ್ಲ, ಯಾರು ಕರ್ಕೊಂಡು ಹೋಗಬೇಕು. ಅಲ್ಲೇ ಅವ್ರಿಗೆ ಆತಿಥ್ಯ ಕೊಟ್ಟು, ಪಾಯಸ ಮಾಡಿಕೊಟ್ಟು, ಅವ್ರಿಗೇನೋ ಒಂದು ದುಡ್ಡು ಕೊಟ್ಟು, ಕಾಣಿಕೆ ಕೊಟ್ಟು, ಸೀರೆ ಕೊಟ್ಟು ಆಶೀರ್ವಾದ ಮಾಡಿ, ಆಮೇಲೂ ಪಾಪ ಒಂದು 4 ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಬೇಕಾಗಿತ್ತಲ್ಲ ಅವ್ರ ಮನೆಗೆ, ಹೋಗಿ ಬರೋಣ, ಕೊಡೋದೆಲ್ಲ ಕೊಟ್ಬಿಟ್ಟಿದ್ದೀನಿ, ಅಟ್ಲೀಸ್ಟ್ ಆಶೀರ್ವಾದ ಮಾಡೋಣ ಅನ್ನಿಸ್ತಾ ಇರುತ್ತೆ ಅವ್ರಿಗೆ.
ಅಯ್ಯೋ
ಈ ಸಂಸ್ಕಾರ ಇವತ್ತಿನ ಪೀಳಿಗೆಗೆ ಲ್ಯಾಕಿಂಗು, ಸ್ವಾರ್ಥ ಬಂದ್ಬಿಟ್ಟಿದೆ.
ಹೌದು. ಕರೆಕ್ಟ್.
ಆದ್ದರಿಂದ ಯಾರಿಗೂ ಶಾಂತಿ ಇಲ್ಲ.
ಎಕ್ಸಾಕ್ಟ್ಲಿ.
ನಮ್ಮ ಹಿಂದಿನ ಪೀಳಿಗೆಯವ್ರಿಗೆ ತುಂಬ ಶಾಂತಿ ಇದೆ. ಅವ್ರಿಗೆ ಕಷ್ಟ ಇರ್ಬೋದು, ಕಾಯಿಲೆ ಇರ್ಬೋದು, ಅನನುಕೂಲ ಇರ್ಬೋದು, ಬಟ್ ಶಾಂತಿ ಇದೆ. ಯಾಕೆಂದರೆ ಮಾಡಬೇಕಾದ ಕರ್ತವ್ಯಗಳನ್ನು ಮಾಡಿದ್ದಾರೆ ಅವರು. ಯಾರೇ ಬರಲಿ, ಬೀದಿಯಲ್ಲಿ ದಾಸಪ್ಪ ಹೋಗ್ತಾ ಇದ್ದರೆ ಪಾಪ ವಯಸ್ಸಾಗಿದೆ, ನಿಧಾನವಾಗಿ ಕುಂಟ್ಕೊಂಡು ಹೋಗಿ ಕಷ್ಟಪಟ್ಟು ತಡೆದು ನಿಲ್ಲಿಸಿ ಅಷ್ಟು ದೂರ ಹೊಟ್ಟೋಗಿರ್ತಾನೆ, ಕರೆದು ವಾಪಸ್ಸು ಒಂದು 10 ರೂಪಾಯಿ ಕೊಟ್ಟು ಕಳಿಸ್ತಾರೆ. ಎಲ್ಲ ಡೋಂಗಿಗಳು ಅಂತೆಲ್ಲ ಹೇಳ್ತಾರೆ ಕೆಲವರು. ಇಲ್ಲ ಪಾಪ ಅವನಿಗೆ ಅಗತ್ಯ ಇಲ್ಲದಿರೋ ಅವ್ನು ಯಾಕೆ ಬೀದಿ ಬೀದಿ ಅಲಿತಾ ಇದ್ದ, ಕೊಡಬೇಕು. ಮಂಗಳವಾದ್ಯವನ್ನು ಓದಿದ್ದಾನೆ, ಶಂಖವನ್ನು ಓದಿದ್ದಾನೆ, ಬಸವನ್ ಕರ್ಕೊಂಬಂದಿದ್ದಾನೆ, ಶುಭ ಶಕುನ ಅದು ಒಳ್ಳೇದು ಮಾಡಿದ್ದಾನೆ, ವಾಲ್ಗ ಓದಿದ್ದಾನೆ, ಕೊಡಬೇಕು. ಮನೆ ಬಾಗಿಲಿಗೆ ಎಲ್ಲಮ್ಮ ತೊಗೊಂಬ, ಅವ್ರು ಬಡವರು ಅದಕ್ಕೆ ಬಂದಿದ್ದು, ಕೊಡಬೇಕು. ಎಷ್ಟು ಚೆನ್ನಾಗಿದೆ ನೋಡಿ ಕಲ್ಪನೆ.
ಹೌದು.
ಈ ವಿಷನ್ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಈ ಹಾಳಾದ ಮೆಕಾಲೆ ಎಜುಕೇಷನಲ್ಲಿ ಇದು ನಮಗಿಲ್ಲದಂತಾಗಿದೆ. ಬ್ರಿಟಿಷರ್ಸ್ ಮಾಡಿದ ದೊಡ್ಡ ಡ್ಯಾಮೇಜ್ ಇದು. ಆತಿಥ್ಯ ಅನ್ನುವ ಕಲ್ಪನೆನೇ ಹುಟ್ಟೋಗಿದೆ ಈಗ. ಹಾಗೂ ಬೇಕಾ ಎಲ್ಲೋ ಹೋಟ್ಲ್ ಹೋಗಿ ಬನ್ನಿ, ಅಲ್ಲೇ ಸೇರ್ಕೊಂಡು ತಿನ್ಬೇಡ, ನನಗೆ ಕೆಲಸ ತಪ್ಪುತ್ತೆ ಅಂತ, ದುಡ್ಡು ಖರ್ಚು ಮಾಡಿದ್ರೆ ಆಯಿತು ಅಂತ.
ಹೌದು.
ಅಂದರೆ ನಿಮ್ಗೇನು ಬೇಕೋ ತೊಗೊಳ್ಳಿ ಅನ್ನೋದಕ್ಕೂ ಅಂತ ನಾವೇ ಬಡಿಸೋದು ಎಷ್ಟು ವ್ಯತ್ಯಾಸ ಇರುತ್ತೆ ಅಲ್ವಾ?
ಸೀರಿಯಸ್ಲಿ.
ಅಫ್ಕೋರ್ಸ್ ಒಂದು ವಯಸ್ಸಾದಮೇಲೆ ಕಷ್ಟ ಅನನುಕೂಲ ಒಪ್ಕೊಳ್ತೀನಿ ನಾನು, ಆದಷ್ಟಾದರೂ ಮಾಡ್ಬೋದು. ಅದಕ್ಕೆ ನಾನಂತೂ ನಿಯಮ ಇಟ್ಕೊಂಡಿದ್ದೀನಿ. ಹಬ್ಬ ಹರಿದಿನ ಶ್ರಾವಣ ಮಾಸ ಬರುತ್ತೆ, ನವರಾತ್ರ ಬರುತ್ತೆ, ನವರಾತ್ರದಲ್ಲಿ ನಾನು ಕರೀಲೇಬೇಕು ಅಂತ ಇಟ್ಕೊಂಡಿದ್ದೀನಿ.
ಹ್ಮ್.
ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ, ಸಪ್ತಶತಿ ಪಾರಾಯಣ ಅದು ಇದು ಪೂಜೆ ಎಲ್ಲ ಕಲಶ ಸ್ಥಾಪನೆ ಆಗಿರುತ್ತೆ, ಸ್ವಲ್ಪ ಜಾಸ್ತಿನೇ, ಪರವಾಗಿಲ್ಲ.
ಹ್ಮ್.
ಯಾರನ್ನಾರು ಇನ್ವೈಟ್ ಮಾಡ್ತೀವಿ, ಕರೆದು ಅವ್ರಿಗೆ ಊಟ ಹಾಕಿ ಸೀರೆ ಗೀರೆ ತಾಂಬೂಲ ಪಂಚೆ ಎಲ್ಲ ಕೊಟ್ಟು ಚೆನ್ನಾಗಿ ಮಾತಾಡಿಸಿ, ನಮ್ಮದು ಅರ್ಧ ಮುಕ್ಕಾಲು ದಿನ ಅದರಲ್ಲಿ ಹೋಗುತ್ತೆ.
ಹ್ಮ್.
ಹೋಗಲಿ ಬಿಡಿ, ಸ್ವಾರ್ಥದಲ್ಲಿರೋದ್ರಲ್ಲಿ ಏನಿದೆ?
ಹೌದು. ಕರೆಕ್ಟ್.
ಅತಿಥಿ ದೇವೋಭವ, ಪರಮಾತ್ಮನ ಇನ್ನೆಲ್ಲೆಲ್ಲಿ ನೋಡಲಿ ನಾನು?
ಹ್ಮ್ ಹ್ಮ್ ಹ್ಮ್.
ಸಾಕ್ಷಾತ್ತಾಗಿ ನಮ್ಮ ಬಂಧು ಮಿತ್ರರಲ್ಲಿ ಅವರ ಪ್ರೀತಿಯಲ್ಲಿ ವಿಶ್ವಾಸದಲ್ಲಿ ನೋಡದೆ ಹೋದರೆ ಹೇಗೆ? ಗುರುಗಳನ್ನು ಮನೆಗೆ ಕರೆದು ಊಟ ಹಾಕೋದು, ಅವ್ರಿಗೆ ಒಂದು ಆತಿಥ್ಯ ಕೊಡೋದು, ನೆರೆಕೆರೆಯವ್ರನ್ನ ಕರೆಯೋದು, ಹಳೆ ನೆನೆಸ್ಕೊಂಡು ಕರಿಬೇಕು, ಅವ್ರ ಮನೆಗೆ ಹೋಗಬೇಕು, ಅವ್ರನ್ನ ನಾವು ಕರಿಬೇಕು. ಅವ್ರ ಮನೆಗೆ ಹೋದಾಗಲೂ ಅಷ್ಟೇ ಕೈ ತುಂಬ ಏನಾದ್ರು ಕೊಟ್ಟು ಮಾತಾಡ್ಸೋದು, ಮಕ್ಕಳಿರೋ ಮನೆಗೆ ಏನಾದ್ರು ಕೊಟ್ಟು ಮಾತಾಡ್ಸೋದು. ನವಜಾತ ಶಿಶುವನ್ನ ಬರೀ ಕೈಯಲ್ಲಿ ನೋಡೋದೇ ಇಲ್ಲ ನಾವು, 100 ರೂಪಾಯಿ ಇಟ್ಬಿಟ್ಟೆ ನೋಡೋದು, ಅದು ಲಕ್ಷ್ಮಿ ಅಂತ ಅಥವಾ krishna ಅಂತ.
ಹಾಂ ಹಾಂ. ಹಾಂ ಹಾಂ.
ಇದೆಲ್ಲ ಇದೆಯಲ್ಲ, ಇದೆಲ್ಲ ಅದ್ಭುತವಾದಂಥ ಮೌಲ್ಯಗಳು, ಬದುಕೋದು ಹೇಗೆ ಅಂತ ಕಲಿಸಿದಂಥವ್ರು ನಮ್ಮ ಪೂರ್ವಜರು. ಇದನ್ನೆಲ್ಲ ನಾವು ಓಲ್ಡ್ ಫ್ಯಾಷನ್ಡು, ಸೂಪರ್ಸ್ಟಿಷಿಯಸ್ಸು ಅಂತ ಹೇಳಿಬಿಟ್ಟು ಎರಾಡಿಕೇಟ್ sanatana Dharma ಅಂತ ಹೇಳುವಂಥ ಪಾಪಿಗಳ ಮಾತು ಕೇಳಿಕೊಂಡು ಇದನ್ನು ಬಿಟ್ಟು ಕೊಳ್ಳೆ ಹೊಡೆದು ಯಾರನ್ನ ಅತಿಥಿಗಳು ಅಂತ ಕರೆದ್ವೋ ಅಂಥವ್ರನ್ನ, ಅಂಥ ಬ್ರಿಟಿಷರ್ಸು, ಅಂಥ ಆಚೆಯಿಂದ ಬಂದಂತಹ ಅರಬರಾಗಲಿ ಬ್ರಿಟಿಷರ್ಸ್ ಆಗಲಿ ಕೊಳ್ಳೆ ಹೊಡೆದು ಲೂಟಿ ಮಾಡಿ ಉಪ್ಪು ತಿಂದ ಮನೆಗೆ ದ್ರೋಹ ಎಸ್ಕೋದು ಅನ್ನೋ ಥರ ಅವ್ರಿಗೆ ಆತಿಥ್ಯ ಕೊಟ್ವಿ, ಸ್ಥಳ ಕೊಟ್ವಿ.
ಹ್ಮ್.
ರಾಷ್ಟ್ರಕೂಟರ ಕಾಲದಲ್ಲಿ ಆ ಅರಬ್ಗಳಿಗೆ ಅವಕಾಶ ಕೊಟ್ಟರು ಅವ್ರು ಇಲ್ಲೇ ವಾಸ ಮಾಡೋಕ್ಕೆ 8th ಸೆಂಚುರಿನಲ್ಲೇ. ಅವ್ರೇನು ಮಾಡಿದ್ರು?
ಹ್ಮ್.
ಆ ಪೃಥ್ವಿರಾಜ್ ಚೌಹಾನ್ ವಿರುದ್ಧವಾಗಿ ಗೋರಿಗೆ ಸಹಾಯ ಮಾಡಿದ್ರು.
ಹ್ಮ್.
ಇಲ್ಲಿ ವಾಸ ಮಾಡಿದವ್ರು 4-5 ಶತಮಾನಗಳ ಕಾಲ ವಾಸ ಮಾಡಿಯೂ ಕೂಡ ಏನು ಮಾಡಿದ್ರು?
ಹೌದು.
ಯಾಕೆ ಅಂದರೆ ಈ ಸನಾತನ ಧರ್ಮದ ಮೌಲ್ಯವನ್ನು ಮೈಗೂಡಿಸ್ಕೊಳ್ಳಿಲ್ಲ ಅವರು. ಲೂಟಿ ಹೊಡಿ, ಸಾಯಿಸು, ಕೊಚ್ಚು, ಕೊಲೆ ಅದೇ ಸಂಸ್ಕಾರವನ್ನೇ ಉಳಿಸ್ಕೊಂಡ್ರು.
ಹ್ಮ್.
ಅದನ್ನೇ ಯಾರು ಈ ಸನಾತನ ಸಂಸ್ಕೃತಿಯನ್ನು ಬಿಟ್ಟು ಆಚೆ ಹೋಗಿರ್ತಾರೋ ಅವ್ರಿಗೆ ಆಟೋಮೆಟಿಕ್ಕಾಗಿ ಇದು ಬರೋದಿಲ್ಲ.
ಹ್ಮ್. ಕರೆಕ್ಟ್.
ನಾನು ಮೋಸ ಮಾಡ್ತಾಯಿದ್ದೀನಿ ಪಾಪ ಇವರಿಂದ, ಇಲ್ಲ, ಏನು ಬೇಕಾದ್ರೂ ಮಾಡ್ತೀನಿ, ಯಾಕೆಂದರೆ ಅವ್ರ ಮೌಲ್ಯರಹಿತವಾದಂಥ ಪದ್ಧತಿ ಅದು.
ಹ್ಮ್ ಹ್ಮ್ ಹ್ಮ್.
ಹೀಗಾಗಿಯೇ ನಮ್ಮಲ್ಲಿ ಮೌಲ್ಯ ಇತ್ತು. ಪೃಥ್ವಿರಾಜ್ ಚೌಹಾನ್ ಅಷ್ಟು ಸಲ ಗೋರಿ ತಪ್ಪು ಮಾಡಿದ್ರು, ಕ್ಷಮಿಸ್ತಾ ಬಂದ. ಯಾಕೆಂದರೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದವನು ಕ್ಷಮಿಸು ಅಂತ. ಅವ್ರಿಗೆ ಗೊತ್ತು ಅತಿಥಿ ದೇವೋಭವ, ಕ್ಷಮಿಸ್ಬಿಡ್ತೀವಿ ಅಂತ.
ಹ್ಮ್.
ಸ್ವಲ್ಪ ಅತಿ ಆಯಿತು ಅಂತ ನನಗನ್ಸುತ್ತೆ. ಅಂದರೆ ಆತಿಥ್ಯಕ್ಕೂ ಎಲ್ಲೋ ಒಂದು ಬೌಂಡ್ರಿ ಹಾಕೋಬೇಕು, ವಿವೇಕವನ್ನು ಮೀರಿ ಆತಿಥ್ಯ ಕೊಡೋ ಅಗತ್ಯ ಇಲ್ಲ.
ಓಕೆ. ಹ್ಮ್.
krishna ಪರಮಾತ್ಮ ನಮಗೆ ಆದರ್ಶ ಆಗ್ತಾನೆ.
ಹ್ಮ್.
shreekrishna ಪರಮಾತ್ಮ ಈ ಕರ್ಣನ ವಿಚಾರದಲ್ಲಿ, ಕರ್ಣನ ಬಗ್ಗೆ ತುಂಬ ತಪ್ಪು ಅಭಿಪ್ರಾಯ ಇದೆ ಜನರಲ್ಲಿ, ಮಹಾ ಒಳ್ಳೆಯವನು, ಮಹಾ ಸಾಚ, ಅದೆಲ್ಲ ನಾನ್ಸೆನ್ಸ್ ಅದು.
ಹಾಂ ಹಾಂ.
ನೀವು ಮೂಲ ಮಹಾಭಾರತ ಓದಿದ್ರೆ ಕರ್ಣನನ್ನು ಯಾವತ್ತೂ ವೇದವ್ಯಾಸರು ಗ್ಲೋರಿಫೈ ಮಾಡಿಲ್ಲ. ಅವನೊಬ್ಬ ಆಪರ್ಚುನಿಸ್ಟ್. ಅವನು ಏನೋ ದಾನಶೂರ ವೀರ ಗೀರ, ಯುಧಿಷ್ಠಿರನೂ ದಾನ ಮಾಡಿದ್ದಾನೆ, ಪಾಂಡವರು ದಾನ, ಎಲ್ಲರೂ ದಾನ ಮಾಡಿದ್ದಾರೆ, ಅವನೊಬ್ಬನೇ ಅಲ್ಲ. ಸೊ ಅವನು ಇವ್ರಿಗೆಲ್ಲ ಹೊಗಳೋ ಅಷ್ಟು ಈ ಸಿನಿಮಾಗಳಲ್ಲಿ, ಟಿವಿಗಳಲ್ಲಿ, ಯಕ್ಷಗಾನದಲ್ಲಿ ಸಿಕ್ಕಾಪಟ್ಟೆ ಅವನಿಗೆ ಅಂಡ್ಯೂ ಇಂಪಾರ್ಟೆನ್ಸ್ ಕೊಟ್ಟು ನಾನು ಕೂಡ ಕರ್ಣ ಅಂದರೆ ಕಣ್ಣೀರು ಸುರಿಸ್ತಾ ಇದ್ದೆ. ಅದೆಲ್ಲ ಅತಿ, ಅಷ್ಟೊಂದೆಲ್ಲ ಏನಿಲ್ಲ. ಅವನು ಒಬ್ಬ ಆಪರ್ಚುನಿಸ್ಟೇ. ಆ ಕರ್ಣನ ವಿಚಾರದಲ್ಲಿ ಇವನು ಸ್ವಲ್ಪ ಸೋಲ್ತಾನೆ. ಯಾರು? ನಮ್ಮ ಅರ್ಜುನ. ಕೊನೆಯಲ್ಲಿ ರಥದಿಂದ ಬಿದ್ದು ಎಲ್ಲ ಆಗುತ್ತಲ್ಲ, ಹೋಗಲಿ ಬಿಡು, ಅವಕಾಶ ಕೊಡೋಣ ಅಂತ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆಗ krishna ದಬಾಯಿಸ್ತಾನೆ, ಇವನಿಗೆ ಅವಕಾಶ ಕೊಡ್ತೀಯಾ, ಕ್ವತೇ ಧರ್ಮಸ್ತತೋಗತಃ ಅಂತ ಹೇಳ್ತಾನೆ ಅವನು ಕರ್ಣನಿಗೆ.
ಹ್ಮ್
ಏನು ಎಷ್ಟು ಅಧರ್ಮ ಮಾಡಿರೋದು ನೀನು, ದ್ರೌಪದಿಗೆ ಆ ರೀತಿ ಅವಮಾನ ಆಡೋಕ್ಕೆ ನೀನೇ ಕಾರಣ, ನೀನೇ ಸಜೆಷನ್ ಕೊಟ್ಟಿದ್ದು, ಅವಳನ್ನು ದಾಸಿ ಅಂತ ಕರೆದೆ, ವೇಶ್ಯೆ ಅಂತ ಕರೆದೆ, ಎಷ್ಟು ಕೆಟ್ಟದಾಗಿ ಮಾತಾಡಿದ್ಯಾ ಒಂದು ಪತಿವ್ರತೆಯ ಕುರಿತಾಗಿ, ಎಷ್ಟು ಮೋಸ ಮಾಡಿದ್ಯಾ.
ಎಕ್ಸಾಕ್ಟ್ಲಿ. ಹ್ಮ್
ಅಭಿಮನ್ಯು ಚಿಕ್ಕ ಹುಡುಗ, ಟೀನೇಜರ್, ಅವನನ್ನು ಮೋಸವಾಗಿ ಸಾಯಿಸಿದಾಗ ನೀನು ಯಾವ ಸೀಮೆ ಮಹಾರಥಿ, ಯಾವ ಸೀಮೆ ವೀರ ಶೂರ ನೀನು.
ಹ್ಮ್ ಹ್ಮ್
ಶೈಶವದಲ್ಲಿ ತಾಯಿ ಬಿಟ್ಬಿಟ್ಲು, ಅವಳಿಗೇನೋ ಪಾಪ ಅವಳದು ಸಮಸ್ಯೆ ಇತ್ತು, ಕನ್ಯೆಯಾಗಿ ಹೀಗೆ ಅಂತ.
ಹ್ಮ್ ಹೌದು.
ಆದರೆ ಬೇಕಾದಷ್ಟು ಹಣ ಇಟ್ಟು ಅವಳು ಆ ಮಗುವನ್ನು ಬಿಟ್ಟಿದ್ಲು. ಆ ಹಣವನ್ನು ನೋಡಿ, ಆ ಮಗುವನ್ನು ನೋಡಿ ತುಂಬ ಚೆನ್ನಾಗಿ ಸಾಕ್ಕೊಂಡಿದ್ರು. ಅವನಿಗೇನು ವಾತ್ಸಲ್ಯಕ್ಕೇನು ಕೊರತೆ ಸಿಕ್ಕಲಿಲ್ಲ.
ಹ್ಮ್
ಇಷ್ಟೆಲ್ಲ ಆದರೂ ಕೂಡ ಅವನು ಯಾವಾಗಲೂ ಅಸತ್ಯದ ಅಧರ್ಮದ ಪರ ವಹಿಸ್ದ. ಆಗ krishna ಹೇಳ್ತಾನೆ, ಸೋಲ್ಬೇಡ ಅರ್ಜುನ, ಎಮೋಷ್ನಲ್ ಆಗಬೇಡ, ಹಾಕು ಬಾಣನ. ಯಾವತ್ತೂ ಧರ್ಮವನ್ನು ಪಾಲಿಸದೇ ಇರೋ ವಿಷಯದಲ್ಲಿ ನೀನು ಧರ್ಮ ಗಿರ್ಮ ನಾರ್ಮ್ ತರಬೇಡ.
ಹ್ಮ್
ಮೂರೊತ್ತು ಪ್ರಾಕ್ಸಿ ವಾರ್ ಮಾಡು ಪಾಕಿಸ್ತಾನ ಮೇಲೆ, ನಾವು ಯಾಕೆ ಇದು ಮಾಡಬೇಕು ಸರ್ಜಿಕಲ್ ಸ್ಟ್ರೈಕು.
ಕರೆಕ್ಟ್. ಎಕ್ಸಾಕ್ಟ್ಲಿ.
ಮೋಸವನ್ನೇ ಮಾಡುವಂಥವ್ರಿಗೆ ಮುಳ್ಳನ್ನು ಮುಳ್ಳಿಂದ ತೆಗಿಬೇಕಾಗ್ತದೆ. ಹಾಗೆ ಆತಿಥ್ಯವನ್ನು ನಾವು ಮಾಡಿದ್ವಿ ನಿಜ, ಆದರೆ ಯಾರು ಆತಿಥ್ಯಕ್ಕೆ ಅರ್ಹರಲ್ಲ, ಆತಿಥ್ಯವನ್ನು ಬಳಸ್ಕೊಂಡು ನಮಗೆ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು, ಆಗ ಎಚ್ಚೆತ್ಕೋಬೇಕಾಗಿತ್ತು.
ಹ್ಮ್ ಹ್ಮ್ ಆಹಾ. ಓಕೆ.
ಬ್ರಿಟಿಷರ್ಸು ಬಿಟ್ಟು ಹೋದಂಥ ಅವರ ಒಂದು ಕೆಟ್ಟ ಮತಾಂಧ ಪೀಳಿಗೆ ಏನಿದೆ, ಅವ್ರು ನಾಟಕ ಮಾಡಿದ್ರು, ನಿಮ್ಗೆ ಸೇವೆ ಮಾಡ್ತೀವಿ, ಸರ್ವಿಸ್ ಮಾಡ್ತೀವಿ, ಸ್ಕೂಲ್ಸ್ ಮಾಡ್ತೀವಿ, ಹಾಸ್ಪಿಟ್ಲ್ ಮಾಡಿ, ಅದೆಲ್ಲ ನಾಟಕನ ಹಿಂಡು ಹಿಂಡಾಗಿ ಮತಾಂತರ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೋಡಿಯೂ ಸುಮ್ಮನೆ ಇರ್ತೀವಲ್ವ, ಅಯ್ಯೋ ಸರ್ವಿಸ್ ಮಾಡ್ತಾರೆ, ಏನು ಸರ್ವಿಸ್ ಅದು, ಅದು it's a business.
ಕರೆಕ್ಟ್. Exactly.
ನಾವು ನೋಡಿಯೂ ಸುಮ್ಮನಿದ್ದರೆ ನಮ್ಮ ಮೂರ್ಖತನ.
ಕರೆಕ್ಟ್.
ಅತಿಥಿ ದೇವೋಭವನ ಅಲ್ಲಿ ತರಬಾರ್ದು.
ಹಾಂ, ಕರೆಕ್ಟ್.
ಆತಿಥ್ಯ ಕೊಟ್ಟಷ್ಟು ಕೊಟ್ಟಾಯಿತು, ನಮ್ಗೆ ಬೇಕಾದಷ್ಟು ಅರ್ಧ ಮುಕ್ಕಾಲು ಈ ದೇಶದ ಸಂಪತ್ತು, ಈ ದೇಶದ ಭೂಮಿ ಎಲ್ಲ ಅವರು ಪಾಲು ಸೇರ್ಕೊಂಡ್ಬಿಟ್ಟಿದೆ. ಈ ದೇಶವನ್ನು ಸಾಯಿಸಿ ನಾಶ ಮಾಡಿದಂಥ ವಿದೇಶಿಯ ದುರ್ಮತಗಳಿಗೆ ಸೇರ್ಕೊಂಡ್ಬಿಟ್ಟಿದೆ ಬೇಕಾದಷ್ಟು.
ಹೌದು.
ಇಷ್ಟಾದ ಮೇಲೂ ಇನ್ನೂ ಆತಿಥ್ಯ ಅತಿಥಿ ದೇವೋಭವ ಅಂದರೆ ಏನರ್ಥ?
ಚಾನ್ಸ್
ದುಷ್ಟನನ್ನು ದುಷ್ಟ ಅಂತ ಕರೆಯೋ ಧೈರ್ಯ ನಮಗೆ ಇರಬೇಕಾಗತ್ತೆ ಅಲ್ವಾ?
ಇರಬೇಕು. ಹ್ಮ್
ಗ್ರೀಕರಿಗೆ ಆತಿಥ್ಯ ಕೊಟ್ಟ ಅವನು ಅಂಬಿ, ಅವನೇನು ಮಾಡಿದ್ರು, ಗ್ರೀಕರು ಬಂದು ತಲೆ ಮೇಲೆ ಕೂತ್ಕೊಂಡು ಧ್ವಜ ಕಿತ್ತಾಕಿ ಅವ್ರ ಧ್ವಜ ತಂದು ಟ್ಯಾಕ್ಸ್ ಕಲೆಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಅವ್ನಿಗೆ ಎನಫ್ is enough ಅಂತ ಹೇಳೋ ಧೈರ್ಯ ಸಾಲಿಲ್ಲ. ಅವನೊಬ್ಬ ಹೇಡಿ, ಅವನೊಬ್ಬ ಕಾಮುಕ, ಅವನೊಬ್ಬ ದುರ್ಬಲ ಅಂಬಿ ರಾಜ ತಕ್ಷಶಿಲೆಯಲ್ಲಿ. ಚಾಣಕ್ಯರೆದ್ದು ನಿಂತರು.
ಜನರನ್ನು ಸಂಘಟಿಸಿ ಅಂಬಿರಾಜನಿಗೆ ವಿರೋಧ ಮಾಡಿ ಅವನನ್ನೇ ಬಾಯಿ ಮುಚ್ಚಿಸಿ ಗ್ರೀಕರನ್ನು ಒದ್ದೋಡಿಸಿದ್ರು.
ಹ್ಮ್.
ಆತಿಥ್ಯ ಕೊಡಬೇಕು, ಪ್ರೀತಿ ಕೊಡಬೇಕು, ಗೌರವ ಕೊಡಬೇಕು. ಅದಕ್ಕೆ ಅವ್ರು ಅರ್ಹರ ಅಂತಲೂ ನೋಡಬೇಕಾಗತ್ತೆ.
ಹ್ಮ್ ಹ್ಮ್.
ಅರ್ಹರಲ್ಲದೆ ಹೋದರೆ ಮೊದಲು ನಮ್ಮ ಸ್ವಧರ್ಮ, ಸ್ವದೇಶ, ಸ್ವಮತ, ನಮ್ಮ ಭೂಮಿ ಇದನ್ನು ರಕ್ಷಿಸ್ಕೊಳ್ಳೋ ದಾರಿಯನ್ನು ನೋಡಬೇಕು. ಹಾಗಾಗಿ ಅತಿಥಿ ದೇವೋಭವ ತುಂಬ ದೊಡ್ಡ ಮೌಲ್ಯ. ನಮ್ಮ ದೇಶವನ್ನು ಕಟ್ಟಿದಂಥ, ನಮ್ಮ ಪರಿವಾರಗಳನ್ನು, ನಮ್ಮ ಸಮಾಜವನ್ನು ಕಟ್ಟಿಕೊಟ್ಟಂಥ ಮೌಲ್ಯ ಅದು. ಅದೇ ಅತಿಥಿ ದೇವೋಭವವನ್ನು ಎಲ್ಲೋ ಒಂದು ಕಡೆ ಬಿಯಾಂಡ್ the limit ನಾವು ಸ್ಟ್ರೆಚ್ ಮಾಡಿದಾಗ ಮೋಸ ಹೋಗಿದ್ದೀವಿ.
ಹ್ಮ್ ಹ್ಮ್.
ವಿಶೇಷವಾಗಿ ಆಚೆಯಿಂದ ಬಂದ ಮತಗಳು ಏನು, ಅವರ ಹುನ್ನಾರವೇ ಎಲ್ಲರನ್ನೂ ನಾಶ ಮಾಡಿ ನಮ್ಮ ಮತವನ್ನು ಸ್ಥಾಪಿಸೋದು.
ಹ್ಮ್ ಹ್ಮ್.
ಅಂಥ ಹುನ್ನಾರ ಉಳ್ಳಂಥವ್ರನ್ನ ನಾವು ಅತಿಥಿ ಅತಿಥಿ ಅಂದ್ಕೊಂಡು ಎಂಟರ್ಟೈನ್ ಮಾಡುವಾಗ ಎಚ್ಚರವಾಗಿರಬೇಕಾಗಿತ್ತು.
ಹ್ಮ್ ಹ್ಮ್.
ಈ ಥರದ್ದೆಲ್ಲ ಕೆಲವು ಲಾಜಿಸ್ಟಿಕ್ಸ್ನ ಯೋಚನೆ ಮಾಡಬೇಕಾಗತ್ತೆ ನಾವು. ಆದರೆ ಈ ಆತಿಥ್ಯ ಅನ್ನೋದು ತುಂಬ ದೊಡ್ಡ ಗುಣ.
ಹ್ಮ್.
ಮನೆಯ ಮಟ್ಟಕ್ಕೆ, ಪರಿವಾರದ ಮಟ್ಟಕ್ಕೆ, ಸಮಾಜದ ಮಟ್ಟಕ್ಕೆ, ನಮ್ಮ ನೆರೆಕೆರೆಯವರಿಗೆ ಒಬ್ರಿಗೊಬ್ರು ನಾವು ಆಗದೆ ಹೋದರೆ, ಪ್ರೀತಿ ಮಾಡದೆ ಹೋದರೆ, ಅಲ್ಲಿ ನಮ್ಮ ಮನೆ ರೋಡಲ್ಲಿ ಒಂದಷ್ಟು ಜನ ವಯಸ್ಸಾದವರಿದ್ದಾರೆ, ನಮ್ಮ ಮನೆಯವರು ಅವನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಎಲೆಕ್ಷನ್ ದಿನ ಓಟ್ ಹಾಕ್ಸ್ತಾರೆ ಅವ್ರ ಕೈಲಿ.
ಹ್ಮ್ ಹ್ಮ್ ಹ್ಮ್.
ನಡ್ಕೊಂಡು ಹೋಗೋಕ್ಕಾಗಲ್ಲ ಪಾಪ, ಹತ್ತಿರದ ಬೂತಾದರೂ ಆ ಥರ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ.
ಹೌದು.
ಅವ್ರಿಗೇನಾದ್ರು ಬೇಕಾ ತರಕಾರಿ ತಂದು ಕೊಡೋದು, ಸಣ್ಣ ಪುಟ್ಟ ಸಹಾಯಗಳು. ಏನೋ ನಮ್ಮಲ್ಲಿ ಇಡ್ಲಿ ಹಿಟ್ಟು ದೋಸೆ ಹಿಟ್ಟಿರುತ್ತೆ, ಇದು ಹಾಕ್ಕೊಳ್ಳಿ ಅಂತ ಅವ್ರು ಕೊಡೋದು. ಒಬ್ಬೊಬ್ಬರೇ ಇರ್ತಾರೆ ಒಂಟಿಯಾಗಿ, ಏನೋ ಹೋಗಿ ಮಾತಾಡ್ಸ್ಕೊಂಬರೋದು.
ಹಾಂ ಹಾಂ ಹಾಂ.
ಇತ್ತೀಚೆಗೆ ನಿನ್ನೆ ಮೊನ್ನೆ ಓದಿದೆ, ಒಂದು ತಂಡ ಕಟ್ಕೊಂಡಿದ್ದಾರಂತೆ ಕೆಲವರು.
ಹ್ಮ್.
ಯಾವುದೇ ವಯಸ್ಸಾದವರು ಒಂಟಿಯಾಗಿದ್ದರೆ, ಒಬ್ಬರೇ ಇದ್ದರೆ, ಬೇಜಾರಲ್ಲಿದ್ದರೆ ಅವ್ರಿಗೆ ಫೋನ್ ಮಾಡಿದ್ರೆ ಅವರೆಲ್ಲ ಒಟ್ಟಿಗೆ ಹೋಗಿ ಹಾಡಿ ನಲಿದು ಜೋಕ್ಸ್ ಹೇಳಿ ಅವ್ರ ಜೊತೆ ಮಾತಾಡಿ ತಿಂಡಿ ಕೊಟ್ಟು ಅವರು ತಿಂದು ಅವ್ರ ಜೊತೆ ಚೆನ್ನಾಗಿ 1-2-3 ಅವರ್ಸ್ ಖುಷಿಯಾಗಿ ಸ್ಪೆಂಡ್ ಮಾಡಿಬಿಟ್ಟು ಬರ್ತಾರಂತೆ.
ಓಹೋಹೋ! ಹಾಂ.
ನಮ್ಮ ಮಕ್ಕಳೆಲ್ಲ ಅಮೇರಿಕದಲ್ಲಿದ್ದಾರೆ, ನಂಗೆ ಯಾರೂ ನೋಡೋರಿಲ್ಲ ಅನ್ನೋ ದುಃಖವೇ ಇರಲ್ಲ ಅಂತ.
ನೈಸ್. ಆಹಾಹಾ!
ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ. ಹೌದು, ಹೌದು.
ಇದೇ ಆತಿಥ್ಯಕ್ಕೆ ನಾನಾ ಆಯಾಮಗಳಿವೆ. So it begins at home, ಮನೆಯಿಂದ ಶುರುವಾಗುತ್ತೆ.
hmm, hmm. ಶುರುವಾಗುತ್ತೆ.
ಮನೆಗೆ ಬಂದ ಅತಿಥಿಗಳು, ಆಮೇಲೆ ನೆರೆಕೆರೆಯವರು, ಆಮೇಲೆ ಹುಡ್ಕೊಂಡು ಆತಿಥ್ಯವನ್ನು ಕೊಡಬೇಕು. ನಾವೇ ಕರಿಬೇಕು, ಬನ್ನಿ ನಮ್ಮ ಮನೆಗೆ, ಬನ್ನಿ ನಮ್ಮ ಮನೆಗೆ, ಬಾಯಿ ತುಂಬ ಕರಿಬೇಕು.
ಹ್ಮ್.
ನಾನು ಇದನ್ನು ಬೇರೆ ದೇಶದಲ್ಲಿ ನೋಡಿಲ್ಲ.
ಕರೆಕ್ಟ್.
ನಾನು ಇಂಗ್ಲೆಂಡು ಇತರ ದೇಶಗಳಲ್ಲಿ ಓಡಾಡಿದ್ದೀನಿ. ಅಲ್ಲಿ ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂತ ಕರೆಯೋದೇ ಇಲ್ಲ, ಯಾರೂ ಯಾರನ್ನೂ ಕರೆಯಲ್ಲ.
ಹಾಂ, ಹಾಂ, ಹಾಂ.
ತುಂಬ ಫಾರ್ಮಲ್ ಅದು. ಅವ್ರು ಬೇಕಾದವ್ರನ್ನ ಕರೀತಾರೋ ಏನೋ.
ಹಾಂ.
ನಾವಿಲ್ಲಿ ನಮ್ಮ ಸಂಸ್ಕೃತ ಭಾರತಿಯಲ್ಲಿ ಬೇರೆ ಬೇರೆ ಕಡೆ ಈ ಫಾರಿನರ್ಸ್ ಎಲ್ಲ ತುಂಬ ಜನ ಬರ್ತಾರೆ ಕಲಿಯೋದಕ್ಕೆ ಎಲ್ಲ. ಎಲ್ಲರೂ ನಾನು ಸೇರಿದಾಗೆ ನಾವೆಲ್ಲ ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ. ಅವ್ರಿಗೆ ಆಶ್ಚರ್ಯ, ವಾವ್ ರಿಯಲಿ ಕರೆದ್ಬಿಟ್ಟಿದ್ದಾರೆ, ಎಷ್ಟು ಆನರ್ ಅಂತ ಬರ್ತಾರೆ, ಏನು ಖುಷಿ ಪಡ್ತಾರೋ ಅವರು.
ಹಾಂ, ಹಾಂ, ಹಾಂ.
ನಮಗೆ ಯಾರು ಬಂದರೂ ನಮ್ಮ ಮನೆಗೆ ಬನ್ನಿ, ಮಾತಾಡುವಾಗ ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ದೆ ನಾವು ಮಾತು ಮುಗಿಸೋದಿಲ್ಲ.
ಹಾಂ, ಹೌದು. ಹೌದು. ಕರೆಕ್ಟ್.
ಬನ್ನಿ, ಆತಿಥ್ಯವನ್ನು ಸ್ವೀಕರಿಸಿ, ಊಟಕ್ಕೆ ಬನ್ನಿ, ತಿಂಡಿಗೆ ಬನ್ನಿ, ಈ ಸಲ ಊಟ ಮಾಡಿಲ್ಲ ಬರೀ ಕಾಫಿ ಕೊಡೋದು, ಮುಂದಿನ ಸಲ ಊಟ ಮಾಡೋ ಹಾಗೆ ಬನ್ನಿ.
ಹ್ಮ್. ಎಕ್ಸಾಕ್ಟ್ಲಿ.
ಇದು ತುಂಬ ದೊಡ್ಡ ಮೌಲ್ಯ. ಅದಕ್ಕೆ ನಾವು ಚೆನ್ನಾಗಿರೋದು ಭಾರತೀಯರು. ಇದನ್ನು ಉಳಿಸ್ಕೊಳ್ಳೋದು ನಮ್ಮ ಕೈಲಿದೆ.
ಎಕ್ಸಾಕ್ಟ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.